ಆತ್ಮೀಯರೇ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಟೀಮ್ ಮಲ್ಲಿಗೆರೆ ಎಂ ಬಿ ಲೋಕೇಶ್ ಮಾತಾಡ್ತಾ ಇದ್ದೇನೆ. ರಾಜಕಾರಣ ಆಗ್ಬೋದು, ಜೀವನ ಆಗ್ಬೋದು, ಎಲ್ಲವೂ ಒಂದು ರೀತಿಯ ಅವನ ಆಟ ಅಂತಲೇ ಹೇಳ್ಬೋದು, ಅದೃಷ್ಟ ಅದೃಷ್ಟ ಅಂತ ಹೇಳ್ಬೋದು. ರಾಜಕಾರಣ ಅನ್ನೋದು ಒಂದು ಚೆಸ್ ಆಟದಂಥ ರೀತಿ, ಅಂದರೆ ಚದುರಂಗದ ಆಟ. ಇಲ್ಲಿ ಯಾರಿಗೆ ಯಾವ ಟೈಮ್ನಲ್ಲಿ ಅದೃಷ್ಟ ಬರ್ತದೆ ಹೇಳಕ್ಕೆ ಬರಲ್ಲ. ಕೆಲವರು ಸಂಘಟಕರು ಪಕ್ಷಗಳನ್ನ ಸಂಘಟನೆ ಮಾಡ್ತಾರೆ, ಅವರು ಹುದ್ದೆನೇ ಅನುಭವಿಸೋಕ್ಕಾಗಲ್ಲ, ಅಧಿಕಾರನೇ ಅನುಭವಿಸೋಕ್ಕಾಗಲ್ಲ. ಕೆಲವರು ಸಂಘಟನೆ ಮಾಡಿರ್ತದೆ, ಅವ್ರಿಗೆ ಉನ್ನತ ಹುದ್ದೆ ಸಿಕ್ಬಿಡ್ತದೆ. ಇದೇ ಒಂದು ರಾಜಕೀಯ ಒಂದು ವಿಶ್ಲೇಷಣೆಯಲ್ಲಿ ನಾವು ಹೇಳ್ತಾ ಇದ್ದರೆ ಇದು ಒಂಥರ ಅದೃಷ್ಟದ ಆಟ ಅಂತ ಹೇಳ್ಬೋದು. ತುರ್ತು ಪರಿಸ್ಥಿತಿ ನಿಜವಾಗ್ಲೂ ಇಂದಿರಾ ಗಾಂಧಿಯವರ ಒಂದು ತುರ್ತು ಪರಿಸ್ಥಿತಿ ಏರ್ದ ಹೋಗಿದ್ದಿದ್ದರೆ ಈ ದೇಶದಲ್ಲಿ ಒಳ್ಳೊಳ್ಳೆ ಉತ್ತಮ ನಾಯಕರು ನಾವು ನೋಡೋಕ್ಕೆ ಆಯ್ತಿರಲಿಲ್ಲ, ಅವ್ರ ಇತಿಹಾಸವನ್ನು ಅಧ್ಯಯನ ಮಾಡೋಕ್ಕೆ ಆಯ್ತಿರಲಿಲ್ಲ. ತುರ್ತು ಪರಿಸ್ಥಿತಿ ಕರಾಳ ದಿನ ಆಗಿದ್ರೂ ಅತ್ಯುತ್ತಮ ದೊಡ್ಡ ದೊಡ್ಡ ನಾಯಕತ್ವದ ನಾಯಕರು ಈ ದೇಶದಲ್ಲಿ ಹೋರಾಟ ಮಾಡೋಕ್ಕೆ ಮುಂದೆ ಬಂದರು, ಅವರ ನಾಯಕತ್ವವನ್ನು ರೂಪಿಸ್ಕೊಂಡ್ರು. ನಾನು ಈಗ ಹೇಳ್ತಾ ಇರ್ತಕ್ಕಂಥ ಒಬ್ಬ ಅಸಾಮಾನ್ಯ ಅಂದರೆ ಒಬ್ಬ ಸಂಘಟನಾತ್ಮಕ ರಾಜಕಾರಣಿ, ಭಾರತ ದೇಶದ ರಾಜಕಾರಣದ ಉಕ್ಕಿನ ಮನುಷ್ಯ ಅಂತ ಕರಿತೀವಿ. ಅವ್ರು ಯಾರು? ಎಲ್ ಕೆ ಅಡ್ವಾಣಿ. ಇವತ್ತು ಎಲ್ ಕೆ ಅಡ್ವಾಣಿಯವ್ರ ನೆನಪಾಗ್ತು. ಎಲ್ ಕೆ ಅಡ್ವಾಣಿಯವರ ಒಂದು ಇತಿಹಾಸವನ್ನು, ನಿಜವಾಗ್ಲೂ ರಾಜಕಾರಣದ ಇತಿಹಾಸವನ್ನು ಅಭ್ಯಾಸ ಮಾಡಿದ್ರೆ ಈ ರಾಜಕೀಯದಲ್ಲಿ ನಾವು ಏನೂ ಆಗಲಿಲ್ಲ ಅಂತ ಯಾರು ತಮ್ಮ ನೋವನ್ನು ತೋಡ್ಕೊಳ್ತಾರೆ ಅವರು ಒಂದು ಸಾಲಿ ಅಧ್ಯಯನ ಮಾಡಿದ್ರೆ ಸಾಕು, ಅಂತ್ಯವ್ರದ್ದು ಈ ಕಥೆನೇ ಈ ರೀತಿ ಆದಮೇಲೆ ನಮ್ಮಂಥವ್ರ ಕತೆ ಯಾವ ಲೆಕ್ಕ ಅಂತ. ರಥಯಾತ್ರೆ ಇಡೀ ಪ್ರಪಂಚನೇ ರಥಯಾತ್ರೆ ನೋಡ್ತಾ ಇತ್ತು. ಎಂಥ ಅದ್ಭುತ ಭಾಷಣ. ಎಲ್ ಕೆ ಅಡ್ವಾಣಿ ಅಟಲ್ ಬಿಹಾರಿ ವಾಜಪೇಯಿಯವರನ್ನು ರಾಜಕಾರಣದ ನೆನೆಸ್ಕೊಳ್ಳಿಲ್ಲ ಅಂತಂದರೆ ಬಿ ಜೆ ಪಿ ಪಕ್ಷನ ಇದೇ ಇಲ್ಲ ಅಂತ ಗೊತ್ತೇ ಆಗಲ್ಲ. ಬಿ ಜೆ ಪಿ ಪಕ್ಷಕ್ಕೆ ನೆಲಗಟ್ಟನ್ನು ಹಾಕೊಟ್ಟಂಥವ್ರು ಇಬ್ಬರು ಮಹಾನ್ ರಾಜಕಾರಣಿಗಳು. ಈ ರಾಜಕಾರಣಿಗಳ ಇತಿಹಾಸ ನಿಜಕ್ಕೂ ಚರಿತ್ರೆ. ಎಲ್ ಕೆ ಅಡ್ವಾಣಿಯವರ ಒಂದು ಉಕ್ಕಿನ ಭಾಷಣ. ರಥಯಾತ್ರೆಯಲ್ಲಿ ಬಂದಂತಾಗ ಈಗಿನ ರೀತಿ ಹಲವಾರು ಮೂಲಭೂತ ಸೌಕರ್ಯಗಳ ಜೊತೆಗೆ ಹಲವಾರು ಒಂದು ಐಷಾರಾಮಿ ಬದುಕಿನಲ್ಲಿ ರಥಯಾತ್ರೆ ನಡೆಸೋಕ್ಕಾಗಲಿಲ್ಲ. ಕಠಿಣ ಶ್ರಮ, ಹೋರಾಟ ಅಂದರೆ ಅವತ್ತು ಕಠಿಣ ಶ್ರಮ. ಅಂದು ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ, ಅದರ ವಿರುದ್ಧ ಹೋರಾಟ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಆ ಅಂಥ ಒಂದು ಕಠಿಣ ಒಂದು ಕಾನೂನಿನ ಕುಣಿಕೆಯನ್ನು ಎಸೆದ್ರೂ ಸಹ ಲೆಕ್ಕ ಹಾಕಲಿಲ್ಲ ಜನತಾ ಪರಿವಾರದ ನಾಯಕರುಗಳು.
ಎಲ್ ಕೆ ಅಡ್ವಾಣಿ ಈ ದೇಶ ಕಂಡಂತಹ ರಾಜಕಾರಣದ ಲೋಹಪುರುಷ. ನಮಗೆ ಎರಡು ಇಟ್ಟಿಗೆಗಳನ್ನು ನೀಡಿ ನಾವು ಶ್ರೀರಾಮನ ದೇವಾಲಯವನ್ನು ಕಟ್ಟುತ್ತೇವೆ ಅಂತ ತಮ್ಮ ರಥಯಾತ್ರೆಯ ಮುಖಾಂತರ ಉತ್ತರದ ಗಂಗೆಯಿಂದ ದಕ್ಷಿಣದ ಕಾವೇರಿಯವರೆಗೂ ರಥಯಾತ್ರೆ ಮಾಡಿದಂತಹ ರಾಜಕಾರಣಿ, ಬಿ ಜೆ ಪಿ ಪಕ್ಷದ ಸಂಘಟನೆಗೆ ಅತ್ಯುತ್ತಮ ಕೊಡುಗೆ ನೀಡಿದಂಥ ರಾಜಕಾರಣಿ. ಎಂಥ ಅದ್ಭುತ ಭಾಷಣ, ಕಂಚಿನ ಕಂಠ. ತಮ್ಮ ಭಾಷಣದ ಮುಖಾಂತರ ಹಲವಾರು ಅತಿ ಹೆಚ್ಚು ಹಿಂದೂ ಜನಾಂಗವನ್ನು ಒಟ್ಟುಗೂಡಿಸಿದಂಥವರು. ಆ ಹಿಂದೂ ಜನಾಂಗದ ಮೇಲೆ ಪರಿಣಾಮ ಬೀರಿ ಬಿ ಜೆ ಪಿ ಪಕ್ಷವನ್ನು ಸಂಘಟನೆಯಿಂದ ಮಾಡಿದಂಥ ಖ್ಯಾತಿ ಎಲ್ ಕೆ ಅಡ್ವಾಣಿಯವ್ರದ್ದು. ಬೆಳೆ ಯಾರು ಬೆಳೀಲಿ ಕಷ್ಟಪಟ್ಟು ಕಟಾವು ಮಾಡೋದು ಮಾತ್ರ ಮುಖ್ಯ. ಈ ಅದೃಷ್ಟನೂ ಅಷ್ಟೇ, ಯಾರೋ ಪಕ್ಷ ಸಂಘಟನೆ ಮಾಡ್ತಾರೆ, ಕಟಾವು ಯಾರೋ ಬೇರೆಯವ್ರು ಮಾಡ್ಕೊಯ್ತಾರೆ. ಮನುಷ್ಯನ ಜೀವನ ಹೆಂಗೋ ರಾಜಕಾರಣನೂ ಹಂಗೆ. ಅದೇ ರೀತಿ ಎಲ್ ಕೆ ಅಡ್ವಾಣಿಯವರು ಪ್ರಧಾನಮಂತ್ರಿ ಅಭ್ಯರ್ಥಿಯಾದರು. ಆವಾಗ ಪಕ್ಷ ಸೋಲನ್ನು ಕಾಣ್ತು. ಆದರೆ ದುರದೃಷ್ಟವಶಾತ್ ಅವರು ಈ ದೇಶದ ಪ್ರಧಾನಮಂತ್ರಿ ಹುದ್ದೆಯನ್ನು ಏರಬೇಕು ಅಂತ ಭಾರಿ ಆಸೆ ಪಟ್ಟವರು. ಒಂದು ಸಾಲಿ ಚಿತ್ರನಟ ಅಂಬರೀಷ್ ಅವ್ರನ್ನ ಒಂದು ಒಂದು ಟಿ ವಿ ಚಾನಲ್ನವ್ರು ಕೇಳ್ತಾರೆ, ಯಾಕೆ ಅಂದರೆ ಅವರು ರಾಜೀನಾಮೆ ಕೊಟ್ಟಿರ್ತಾರೆ. ಸರ್, ನಿಮಗೆ ಮನಸ್ಸಿಗೆ ತುಂಬ ಬೇಸರ ಆಯಿತಾ, ನೀವು ಒಂದು ಒಳ್ಳೆ ಹುದ್ದೆಲಿದ್ರಿ, ಇವತ್ತು ರಾಜೀನಾಮೆ ಕೊಟ್ರಿ ಅಂದಾಗ ಅವ್ರು ನೇರ ಹೇಳ್ತಾರೆ, ರೀ ನಮ್ಮಂಥವ್ರು ಯಾವ ಲೆಕ್ಕ ಹೋಗ್ರಿ ಅಂತ. ಎಲ್ ಕೆ ಅಡ್ವಾಣಿ ಅಂತ ಅಡ್ವಾಣಿಯವರೇ ಏನೂ ಆಗೋಕ್ಕಾಗಲಿಲ್ಲ, ಕೊನೆಗವರು ಏನಾದ್ರಿ ಅಂತ ಹೇಳ್ತಾರೆ. ಅಂದರೆ ಎಲ್ ಕೆ ಅಡ್ವಾಣಿಯವ್ರು ಕಂಡ್ರೆ ಪ್ರತಿ ಅಂದರೆ ಯಾವುದೇ ಪಕ್ಷದ ನಾಯಕರಾಗಿರಲಿ ಅವರ ಒಂದು ಹೋರಾಟವನ್ನು ಮೆಚ್ಚೇ ಮೆಚ್ಚುತ್ತಾರೆ. ಅದೇ ರೀತಿ ಯಾವ ಕೈಯಲ್ಲಿ ಈ ದೇಶದಲ್ಲಿ ಬಿ ಜೆ ಪಿ ಪಕ್ಷದ ಬಿ ಫಾರಮನ್ನು ಕೊಟ್ಟರು, ಅದ್ಭುತ. ಹಲವಾರು ನಾಯಕರು ಹುಟ್ಟಿಗೆ ಕಾರಣ ಆದರು. ಈ ಹುಡುಗ ಇರಲಿ, ಇವನು ಮುಂದೆ ಇವರು ರಥಯಾತ್ರೆ ಮುಂಚೂಣಿಯಲ್ಲಿ ಇದ್ದಂಥ ವ್ಯಕ್ತಿ ಅಂದ್ಬಿಟ್ಟು ನರೇಂದ್ರ ಮೋದಿಯವ್ರನ್ನ ಗುಜರಾತಲ್ಲಿ ಮುಖ್ಯಮಂತ್ರಿ ಆಗಬೇಕಾದ್ರೆ ಎಲ್ ಕೆ ಅಡ್ವಾಣಿಯವರು ಪ್ರಮುಖ ಕಾರಣ. ಎಂಥ ಅದೃಷ್ಟವಂತರು ನರೇಂದ್ರ ಮೋದಿಯವರು. ಎಷ್ಟೇ ಸಂಘಟನೆ ಮಾಡಿದರೂ, ಅತ್ಯಂತ ಘಟಾನುಘಟಿ ನಾಯಕರುಗಳಿದ್ದರೂ ಸಹ ಎಲ್ ಕೆ ಅಡ್ವಾಣಿಯವರು ನರೇಂದ್ರ ಮೋದಿಯವರು ಹೆಸರು ಅವ್ರನ್ನ ಮುಖ್ಯಮಂತ್ರಿ ಮಾಡ್ತಾರೆ. ಅವರು ಹಿಂತಿರುಗಿ ನೋಡಲೇ ಇಲ್ಲ. ಯಾವ ಎಲ್ ಕೆ ಅಡ್ವಾಣಿಯವರು ಸಾವಿರಾರು ತಮ್ಮ ಕೈಲಿಂದ ಬಿ ಫಾರಮ್ನ ಕೊಡ್ತಿದ್ರು, ಬಿ ಫಾರಮ್ಗೆ ಶಿಫಾರಸು ಮಾಡ್ತಿದ್ರು. ತಮ್ಮ ಕೊನೆಯ ಕಾಲದಲ್ಲಿ ಅವರು ತಾವೇ ಕೊಡ್ತಿದ್ದಂಥ ಏನು ಬಿ ಫಾರಮ್ ಕೊಡ್ತಿದ್ದಂಥ ಕೈಯಲ್ಲಿ ತಾವೇ ಬಿ ಫಾರಮನ್ನು ಇಸ್ಕೊಳ್ಳೋ ಮಟ್ಟಕ್ಕೆ ಬಂದ್ಬಿಟ್ರು ಅಂದರೆ ರಾಜಕಾರಣದಲ್ಲಿ ಯಾರೂ ಮೀಲಿಲ್ಲ, ಯಾರೂ ಕೀಳಿಲ್ಲ. ಇಂತಹ ಒಬ್ಬ ಸಂಘಟನಾತ್ಮಕ ಸಂಘಟನೆಗಾರನೇ ಈ ಒಂದು ಬಿ ಜೆ ಪಿ ಪಕ್ಷದ ಒಂದು ಹುಟ್ಟುವಿನಲ್ಲಿ, ಬೆಳವಣಿಗೆಯಲ್ಲಿ, ಆ ಸಂಘಟನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥ ಎಲ್ ಕೆ ಅಡ್ವಾಣಿಯವರೇ ಮುಖ್ಯಮಂತ್ರಿ, ಅಂದರೆ ಪ್ರಧಾನಮಂತ್ರಿ ಆಗಲಿಲ್ಲ, ಮುಖ್ಯಮಂತ್ರಿನೂ ಆಗಿರಲಿಲ್ಲ ಬಿಡಿ. ಅವರು ಏ ಫಸ್ಟೇ ಅವರ ಮನಸ್ಸು ಮಾಡಿದರೆ ಯಾರನ್ನು ಬೇಕಾದ್ರೂ ಮುಖ್ಯಮಂತ್ರಿ ಮಾಡ್ಬೋದಿತ್ತು. ಸ್ವತಃ ಒಂದು ಮುಖ್ಯಮಂತ್ರಿಯಾಗಿ ಪ್ರಧಾನಮಂತ್ರಿ ಏನು ಬೇಕಾದ್ರೂ ಆಗ್ಬೋದಿತ್ತೇನೋ ಅನ್ನೋ ಒಂದು ಕಾಲದಲ್ಲಿ ಪ್ರಧಾನಮಂತ್ರಿ ಹುದ್ದೆಯನ್ನು ಅಲಂಕರಿಸೋಕ್ಕೆ ಆಗಲಿಲ್ಲ, ಉಪ ಪ್ರಧಾನಿಯಾದರು. ಯಾವತ್ತೇ ಚರಿತ್ರೆ ತಿಳ್ಕೊಳ್ಳಿ, ರಾಜಕಾರಣದಲ್ಲಿ ಮುಖ್ಯಮಂತ್ರಿ ಆದವರು ಚರಿತ್ರೆ ಪುಟದಲ್ಲಿ ರಾಜ್ಯದಲ್ಲಿ ಸೇರ್ತಾರೆ, ಪ್ರಧಾನಮಂತ್ರಿಯಾದವರು ಚರಿತ್ರೆ ಪುಟದಲ್ಲಿ ಸೇರ್ತಾರೆ. ಅಂದರೆ ಅತಿ ಹೆಚ್ಚು ಅವ್ರನ್ನ ನೆನಪಿಸ್ಕೊತಾರೆ. ಆದರೆ ಬೇರೆ ಖಾತೆಗಳನ್ನ ನಿರ್ವಹಣೆ ಮಾಡಿದವರು ಅವರ ಬಗ್ಗೆ ವಿಚಾರ ಇದ್ದರೂ ಮಾತ್ರ ಅವರ ಬಗ್ಗೆ ಒಂದು ಅವರನ್ನು ನೆನ್ಪು ನೆನಪು ಬರ್ತದೆ. ಆದರೆ ಎಲ್ ಕೆ ಅಡ್ವಾಣಿ ಅಂತ ಲೋಹ ಪುರುಷವರೇ ಈ ದೇಶದ ಪ್ರಧಾನಮಂತ್ರಿ ಆಗಲಿಲ್ಲ. ತಮ್ಮ ಸಂಘಟನೆ ಮಾಡಿದಂಥ ಒಂದು ಸಂಧ್ಯಾ ಕಾಲದಲ್ಲಿ ಸಹ ಬಿ ಜೆ ಪಿ ಪಕ್ಷದಿಂದ ಒಂದು ನಿಷ್ಕ್ರಿಯವಾಗಿ ಹೊರಉಳಿದ್ರು. ಅವ್ರು ಏನು ಬೇಕಾದ್ರೂ ಬೇರೆಯವರು ಹೇಳ್ಬೋದು, ಅವ್ರಿಗೆ ಉನ್ನತ ಹುದ್ದೆ ಇತ್ತು ಅಂತ. ಇಂಥ ಲೋಹಪುರುಷ ಅಡ್ವಾಣಿಯಂತಹ ಸಂಘಟನಾತ್ಮಕ ಒಬ್ಬ ರಾಜಕಾರಣಿಯ ಒಂದು ವಿಶ್ಲೇಷಣೆಯನ್ನು ಮಾಡೋದು. ಮುಂದೆ ಜನತಾ ಪರಿವಾರದ ಹಲವಾರು ಮಹಾನ್ ಹೋರಾಟಗಾರರ ಬಗ್ಗೆ ನಾವು ನಿಮ್ಮ ಮುಂದೆ ಪ್ರಾಮಾಣಿಕ ಪ್ರಯತ್ನ ಪಡ್ತೀವಿ. ಅಟ್ ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.